ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ನಮಃ. ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡಂ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ವನ್ನಾದೇವಿ ಭ್ರಮರಾಂಬ ಪ್ರಚೋದಯಾತ್. ಮೇಷರಾಶಿ ಭವಿಷ್ಯ. ನಿಮ್ಮ ಸಂತೋಷಕರವಾದ ಪ್ರಕೃತಿಯು ಇತರರಿಗೆ ಸಂತೋಷವನ್ನು ತರುತ್ತದೆ. ನಿಧಾನವಾದ ಪಾವತಿಗಳನ್ನು ಇಂದು ನೀವು ಮಾಡಿದರೆ ಮುಂದೆ ಒಳ್ಳೆಯದು. ಕುಟುಂಬದ ಜೊತೆ ನೀವು ಶಾಂತಿಯಿಂದ ಇರುವುದು ಸರಿ ಎನಿಸುತ್ತದೆ. ಅದೃಷ್ಟ ಸಂಖ್ಯೆ ಮೂರು. ವೃಷಭ ರಾಶಿ ಭವಿಷ್ಯ. ನೀವು ಹಲವಾರು ವಿಷಯಗಳನ್ನು ಕಳೆದು ಹೋದಂತೆ ಯೋಚಿಸಿದರೆ ನಿಮಗೆ ಹತಾಶೆಯು ಉಂಟಾಗುವುದು. ನಿಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಳುವಿರಿ. ವ್ಯಾಪಾರದಿಂದ ಹಲವು ಬಗೆಯ ಹಣವು ಲಾಭದಾಯಕವಾಗುವ ಸನ್ನೇಶ ಸನ್ನಿವೇಶವಿದೆ. ಜಾಗರೂಕತೆಯಿಂದ ಇರಿ. ಅದೃಷ್ಟ ಸಂಖ್ಯೆ ಒಂದು. ಮಿಥುನ ರಾಶಿ ಭವಿಷ್ಯ. ಅತ್ಯಂತ ರೀತಿಯ ಕೆಲಸಗಳನ್ನು ಜನರ ಬೆಂಬಲದಿಂದ ಮಾಡುವುದು ನಿಮಗೆ ಅವಶ್ಯಕ. ನಿಮ್ಮ ಮುಂದಿನ ಎಲ್ಲ ಹೂಡಿಕೆಗಳನ್ನು ಯೋಚನೆ ಮಾಡಿ ಮಾಡುವುದು ಅನುಕೂಲ. ನಿಮ್ಮ ಸಾಧನೆಯು ಸಾಮಾಜಿಕವಾಗಿ ಇರುತ್ತದೆ. ಅದೃಷ್ಟ ಸಂಖ್ಯೆ ಎಂಟು. ಕರ್ಕಾಟಕ ರಾಶಿ ಭವಿಷ್ಯ. ನಿಮ್ಮ ಜೊತೆಯ ಕೆಲಸ ಮಾಡುವವರ ಜೊತೆಯಲ್ಲಿ ಆಹ್ಲಾದಕರ ಮನಸ್ಥಿತಿಯಿಂದ ಇರುವಿರಿ. ನಿಮ್ಮ ಉಜ್ವಲ ಭವಿಷ್ಯವು ಆಪ್ತರು ಮತ್ತು ಸಂಬಂಧಿಕರೊಂದಿಗೆ ಇರುತ್ತದೆ. ಯಾವುದೇ ಕೆಲಸವನ್ನು ಮಾಡಲು ಚರ್ಚಿಸಿ ಮಾಡಿದರೆ ಅಗತ್ಯವಿದೆ. ಅದೃಷ್ಟ ಸಂಖ್ಯೆ ಮೂರು. ಸಿಂಹರಾಶಿ ಭವಿಷ್ಯ. ಸಂತೋಷವನ್ನು ಹೊಂದಿರಲು ಹಲವು ಕೆಲ ಕ್ಷಣಗಳು ನಿಮ್ಮನ್ನು ಪರಿಶೀಲಿಸುತ್ತವೆ. ಯಾವುದಾದರೂ ಒಂದು ಧರ್ಮ ಅಥವಾ ದೇವತೆಯ ಸಹಾಯವನ್ನು ಪಡೆಯುವುದು ಒಳ್ಳೆಯದು. ಜ್ಞಾನ ಮತ್ತು ಮನಸ್ಸಿನ ಸ್ಥೈರ್ಯಕ್ಕಾಗಿ ಆಧ್ಯಾತ್ಮಿಕ ಮಾಡಿಕೊಳ್ಳಿರಿ. ನಿಮ್ಮ ಜೀವನದಲ್ಲಿ ಒಂದು ಕಲೆ ಆರ್ಥಿಕ ಲಾಭವನ್ನು ತರುತ್ತದೆ. ಅದೃಷ್ಟ ಸಂಖ್ಯೆ ಒಂದು. ಕನ್ಯಾ ರಾಶಿ ಭವಿಷ್ಯ. ನಿಮ್ಮ ಸಹ ಕುಟುಂಬದಲ್ಲಿ ನಿಮಗೆ ಒಳ್ಳೆಯ ಅವಕಾಶವಿದೆ. ನೀವು ಬೇರೆಯವರ ಜೊತೆ ಉದ್ಯೋಗಕ್ಕಾಗಿ ಹೋಗುವುದು ಒಳ್ಳೆಯದು. ನಿಮ್ಮ ಇಂದಿನ ಕೆಲಸವನ್ನು ಮುಂದೆ ಮಾಡಿರಿ.
ನಿಮ್ಮ ಹತ್ತಿರ ಹಣಕ್ಕಾಗಿ ಕೆಲವರು ಬರುವರು, ಅದರಿಂದ ಎಚ್ಚರಿಕೆಯಿಂದ ಇರಿ. ಅದೃಷ್ಟ ಸಂಖ್ಯೆ ಒಂಬತ್ತು. ತುಲಾರಾಶಿ ಭವಿಷ್ಯ. ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳುವುದು ಒಳ್ಳೆಯದು. ಅದರಿಂದ ಆನಂದವನ್ನು ಹಂಚಿಕೊಳ್ಳಿರಿ. ದುಡಿಮೆಯೇ ನಿಮ್ಮ ಸುಧಾರಣೆಯಾಗಿರುತ್ತದೆ. ಬೇರೆಯ ಖರೀದಿಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಿ. ಅದೃಷ್ಟ ಸಂಖ್ಯೆ ಎರಡು. ವೃಶ್ಚಿಕ ರಾಶಿ ಭವಿಷ್ಯ. ಶಾರೀರಿಕವಾದ ದೌರ್ಬಲ್ಯವು ಇಂದು ನಿಮ್ಮನ್ನು ಕಾಡುತ್ತದೆ. ಅವುಗಳನ್ನು ಮುಂದೆ ಹಾಕಲು ಸಾಧ್ಯವಿಲ್ಲ. ಉತ್ತಮ ಔಷಧೋಪಚಾರ ಮಾಡಿಕೊಳ್ಳಿರಿ. ನಿಮ್ಮ ಸ್ನೇಹಿತರ ಸಲಹೆಯನ್ನು ಪಡೆಯಿರಿ, ಒಳ್ಳೆಯದು. ಅದೃಷ್ಟ ಸಂಖ್ಯೆ ನಾಲ್ಕು. ಧನುಸು ರಾಶಿ ಭವಿಷ್ಯ. ಈ ದಿನ ಹೆಣ್ಣು ಮಕ್ಕಳು ಹೆಚ್ಚಾಗಿ ಓಡಾಡುವುದನ್ನು ಕಮ್ಮಿ ಮಾಡಬೇಕು. ವಾತಾವರಣದಲ್ಲಿ ಶೀತ ಜಾಸ್ತಿ ಇರುವುದರಿಂದ ತೊಂದರೆಯಾಗುತ್ತದೆ. ಕೆಮ್ಮು ಮತ್ತು ದಮ್ಮು ಬರುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಅಡಚಣೆಗಳು ಉಂಟಾಗುತ್ತವೆ. ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಅದೃಷ್ಟ ಸಂಖ್ಯೆ ಒಂದು. ಮಕರ ರಾಶಿ ಭವಿಷ್ಯ. ನೀವು ಮಾಡುವ ಸಹಾಯವು ನಿಮ್ಮನ್ನು ಘಾಸಿಗೊಳಿಸುತ್ತದೆ. ಬೇರೆಯವರಿಂದ ನೀವು ಹಣವನ್ನು ಆಗಲಿ ಕೆಲಸವನ್ನಾಗಲಿ ಮಾಡಿಸುವುದು ನಿಧಾನ. ನಿಮ್ಮಲ್ಲಿ ಎಲ್ಲವೂ ಸಹ ವ್ಯಯವೂ ಆಗುತ್ತದೆ ಇಂದಿನ ದಿನ. ಅದೃಷ್ಟ ಸಂಖ್ಯೆ ಒಂದು. ಕುಂಭರಾಶಿ ಭವಿಷ್ಯ. ಯಾವುದಾದರೂ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಬೇಕಾದರೆ ನಿಮ್ಮ ಮನವರಿಕೆಯನ್ನು ಇಟ್ಟುಕೊಳ್ಳಿ. ಬೇರೆಯವರ ಸಲಹೆಯಿಂದ ತೊಂದರೆ. ನಿಮಗೆ ಉದ್ಯೋಗದಲ್ಲಿ ಲಾಭವಿದೆ, ಅದರ ಬಗ್ಗೆ ಹೆಚ್ಚು ಗಮನ ಕೊಡಿರಿ. ಅದೃಷ್ಟ ಸಂಖ್ಯೆ ಎಂಟು. ಮೀನರಾಶಿ ಭವಿಷ್ಯ. ನಿಮ್ಮ ಆರೋಗ್ಯವು ಬಹಳ ಚೆನ್ನಾಗಿರುತ್ತದೆ ಎಂದು ಅಂದುಕೊಂಡಿದ್ದೀರಿ. ಆದರೆ ವಾತಾವರಣದ ಪ್ರಕೃತಿಯಲ್ಲಿ ನಿಮಗೆ ತೊಂದರೆ ಕೊಡುವ ಸಮಯವಿರುತ್ತದೆ. ಆದ್ದರಿಂದ ಉತ್ತಮವಾದ ಆಹಾರ ಪದಾರ್ಥಗಳನ್ನು ನೀವು ಉಪಯೋಗಿಸುವುದು ಒಳ್ಳೆಯದು. ಅದೃಷ್ಟ ಸಂಖ್ಯೆ ಐದು. ಜೈ ಸದ್ಗುರು ಸಿದ್ಧಲಿಂಗ.